ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ ನಿಮ್ಮ ಹೆಸರು?
ಲಿಖಿತ.
ಎಲ್ಲಿಂದ ಬರೋದಪ್ಪ ನೀವು?
ಇಲ್ಲಿ ಬ್ಯಾಂಕ್ ಕಾಲೋನಿಯಿಂದ.
ಬ್ಯಾಂಕಲ್ಲಿಂದ ಬರ್ತೀರಾ. ಏನ್ ತೊಂದರೆಯಿಂದ ನೀವು ನಮ್ಮ ಸರಾಕೆರೆಗೆ ಬಂದ್ರಿ?
ನನಗೆ ಫೋಲ್ಡ್ ಆ್ಯಂಡ್ ಶೋಲ್ಡರ್ ಆಗಿತ್ತು, ಮತ್ತು ಬೆನ್ನು ಮೂಳೆ ಫುಲ್ಲು ಬಗ್ಗಕ್ಕಾಗ್ತಿರ್ಲಿಲ್ಲ, ಎದ್ದೇಳಕ್ಕಾಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಮತ್ತು ಶುಗರು 400ಕ್ಕಿತ್ತು.
ಶುಗರ್ 400 ಇತ್ತು. ಓಕೆಪ್ಪ, ಇಷ್ಟೆಲ್ಲ ತೊಂದರೆಯಿಂದ ಸರಾಕೆರೆಗೆ ಬಂದ್ರಿ.
ಸರಕೆರೆಗೆ ಬರ್ತಾ ಇದ್ದೆ.
ಇದಕ್ಕಿಂತ ಮುಂಚೆ ಈ ತೊಂದರೆಗೆ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಂಡಿದ್ರಾ?
ಡಾಕ್ಟ್ರ್ ಹತ್ರ ತೋರಿಸಿದ್ದೀನಿ. ಶುಗರಿಗೆ ನಾನು ಅಷ್ಟು ಖರ್ಚು ಮಾಡಿಲ್ಲ.
ಹ್ಮ್.
ಇದಕ್ಕೆ ಮಾತ್ರ ಫೋಲ್ಡ್ ಆ್ಯಂಡ್ ಶೋಲ್ಡರಿಗೆ ಮಾತ್ರ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಓಕೆ, ಶುಗರ್ಗೆ ಅಷ್ಟು ಖರ್ಚು ಮಾಡಿಲ್ಲ, ಆದ್ರೆ
ಫೋಲ್ಡ್ ಆ್ಯಂಡ್ ಶೋಲ್ಡರಿಗೆ ಮಾತ್ರ 1 ಲಕ್ಷ ಖರ್ಚು ಮಾಡಿದ್ದೀನಿ.
1 ಲಕ್ಷ ಖರ್ಚು ಮಾಡಿದ್ರ. 1 ಲಕ್ಷ ಖರ್ಚು ಮಾಡಿದ್ರು ಕೂಡ ನಿಮ್ಗೆ ತೊಂದರೆ ಗುಣ ಆಗ್ಲಿಲ್ಲ.
ನಮಗೆ ವಾಸಿ ಆಗಲಿಲ್ಲ.
ಓಕೆ, ನಮ್ಮ ಸರಾಕೇರ್ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದು
ನಾನು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು.
ಯೂಟ್ಯೂಬ್ ನೋಡಿ ಬಂದಿದ್ದೀರಾ. ಓಕೆ ಬಾ, ಇಲ್ಲಿ ಬಂದ ಮೇಲೆ ಯಾವ ರೀತಿ ನಿಮ್ಮ ತೊಂದರೆ ಗುಣ ಆಗಿದೆ?
ನನಗೆ ಪೂರ್ತಿ ಗುಣ ಆಗಿದೆ.
ಹ್ಮ್
ಕೈದು ಹಿಂಗಿದ್ದಿದ್ದು ಒಂದು ಬಟ್ಟೆ ಹಾಕೊಳ್ಳೋಕ್ಕೂ ಆಗ್ತಿಲ್ಲ, ಒಂದು ತಲೆ ಬಾಚೋಕೆ ಆಗ್ತಿರ್ಲಿಲ್ಲ. ಸ್ನಾನ ಮಾಡ್ಸೋಕೆ ಯಾರು ಒಬ್ರು ಬೇಕೇ ಬೇಕಾಗಿತ್ತು ನನಗೆ.
ಹ್ಮ್. ಓಕೆ.
ಸ್ನಾನ ಮಾಡಿದ್ರು ಯಾರು ಒಬ್ರು ಬೇಕಿತ್ತು ನನಗೆ ಮಾಡ್ಸೋದಕ್ಕೆ.
ಹ್ಮ್ ಹ್ಮ್.
ಹಂಗಾಗಿ ಇಲ್ಲಿಗೆ ಬಂದು 15 ದಿವಸಕ್ಕೇ ನನಗೆಲ್ಲ ಫುಲ್ಲು ಕ್ಲಿಯರಾಗಿ ಕೈ ಹಿಂಗೆ ಎತ್ತಂಗಾಗಿದ್ದೀನಿ.
ಓ, ಕೈ ಮೇಲೆ ಎತ್ತಕ್ ಆಗ್ತಿರ್ಲಿಲ್ಲ, ಇವತ್ತು ಸರಾಕೆರ್ಗೆ ಬಂದ್ಮೇಲೆ ಇಷ್ಟು ಇಂಪ್ರೂವ್ಮೆಂಟ್ ಅನ್ನೋದು ಆಗಿದ್ದೀರಾ.
ಇದು 1.5 ವರ್ಷಕ್ಕೆ ಮುಂಚೆ ಬಂದಿದ್ದು ನಾನು.
1.5 ವರ್ಷಕ್ಕೂ ಮುಂಚೆ ಶುಗರ್ 400 ಇರೋವಂಥದ್ದು ಎಷ್ಟಾಯ್ತು?
ಈಗ ನಾರ್ಮಲ್ಗಾಗಿ ಇವಾಗ ಬರೀ ನೈಟ್ ಮಾತ್ರ ತಗೋತಾ ಇದ್ದೀನಿ ಮಾತ್ರ.
ಟ್ಯಾಬ್ಲೆಟ್ ಮುಂಚೆ ಎಷ್ಟು ತಗೊಳ್ತಾ ಇದ್ರಿ ಟ್ಯಾಬ್ಲೆಟ್?
ಹೌದು, ದಿನಕ್ಕೆ 3 ಸಲ ತಗೋತಾ ಇದ್ದೆ, ಇನ್ಸುಲಿನ್ ತಗೋತಾ ಇದ್ದೆ.
ಹ್ಮ್. ಓಹೋ, ಇನ್ಸುಲಿನ್ ತಗೊಳ್ತಾ ಇದ್ರು, 3 ಸರಿ ಟ್ಯಾಬ್ಲೆಟ್ ತಗೊಳ್ತಾ ಇದ್ರು. ಸರಾಕೇರ್ಗೆ ಬಂದ್ಮೇಲೆ ಶುಗರ್ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿದೆ. 1.5 ವರ್ಷದಿಂದನೂ ನಾರ್ಮಲಲ್ಲೇ ಇದ್ದೀನಿ, ಹೆಚ್ಚೆ ಮಾಡಿಕೊಂಡು ಇಲ್ಲ, ಬಂದಿರಲಿಲ್ಲ, ಗ್ಯಾಪ್ ಬಿಟ್ಬಿಟ್ಟಿದ್ದೆ. 1 ವರ್ಷ ಬಂದು ನಾನು ಗ್ಯಾಪ್ ಬಿಟ್ಟು ಮತ್ತೆ ಇವಾಗ ಬರ್ತಾರೆ 40 ದಿವಸದಿಂದ.
ಓಕೆ, 1.5 ವರ್ಷದಿಂದ ಗ್ಯಾಪ್ ಆಯ್ತು, ಆಮೇಲೆ ಇವಾಗ ಬರ್ತಾ ಇದ್ದೀರಾ.
ಹೌದು.
ಓಕೆ ಮಾ, ಇವಾಗ ಈ ತರ ತೊಂದರೆ ಆಯ್ತು, ಇಲ್ಲಿ ಬಂದು ನಿಮ್ಗೆ ಎಲ್ಲ ಗುಣ ಆಯ್ತು. ಯಾಕೆ ಈಗ ಸ್ಟಾಪ್ ಮಾಡಿದ್ರಲ್ವಾ ನೀವು? ಸ್ಟಾಪ್ ಮಾಡಿದಾಗ ಥೆರಪಿ ಇರ್ಲಿಲ್ಲ ನಿಮ್ಗೆ.
ನನಗಿರ್ಲಿಲ್ಲ, ಮತ್ತೆ ಕಂಟಿನ್ಯೂ ಬಂದಿದ್ದೀನಿ.
ಆಮೇಲೆ ಮತ್ತೆ ಕಂಟಿನ್ಯೂ ಆದ್ರಿ. ಕಂಟಿನ್ಯೂ ಆದ್ರಿ, ಆವಾಗ ಏನ್ ಪ್ರಾಬ್ಲಮ್ಸ್ ಆಯ್ತು ಅಂತ ಗೊತ್ತಾಯ್ತು?
ಆಗ ಸ್ಟಾರ್ಟಿಂಗಲ್ಲಿ ನನಗೆ ಕ್ಯಾನ್ಸರ್ ಸ್ಟಾರ್ಟ್ ಆಗಿತ್ತು.
ಹ್ಮ್ ಹ್ಮ್.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕ್ಯಾನ್ಸರ್ ಸ್ಟಾರ್ಟ್ ಆಗಿತ್ತು.
ಓಕೆ, ಫಸ್ಟ್ ಸ್ಟೇಜ್ ಬಂದು ಕ್ಯಾನ್ಸರ್ ಇದೆ ಅಂತ ಗೊತ್ತಾಯ್ತು. ಓಕೆ, ಸರಾಕೇರ್ ಬರ್ತಾ ಇದ್ರು, ಥೆರಪಿ ತಗೊಳ್ತಾ ಇದ್ರು, ಶುಗರ್ ಎಲ್ಲ ನಾರ್ಮಲ್ ಆಗಿತ್ತು, ಎಲ್ಲ ತೊಂದರೆನೂ ಕೂಡ ಇಂಪ್ರೂವ್ಮೆಂಟ್ ಆಗಿತ್ತು. ಆಮೇಲೆ ಬಂದು ಸ್ಟಾಪ್ ಮಾಡಿದ್ದಾರೆ, ಸರಾಕೇರ್ ಬಿಟ್ಟಿದ್ದಾರೆ. ಆಮೇಲೆ 1.5 ವರ್ಷ ಬಿಟ್ರ ನೀವು?
ಒಂದು
1.5 ವರ್ಷ ಸ್ಟಾಪ್ ಮಾಡಿದ್ದಾರೆ, ಆಮೇಲೆ ಸರಾಕೇರ್ಗೆ ಬಂದಿದ್ದಾರೆ. ಆವಾಗ ನಿಮ್ಗೆ ಯಾವಾಗ ಕ್ಯಾನ್ಸರ್ ಅಂತ ಗೊತ್ತಾಯ್ತು?
ಈಗ ಒಂದು ತಿಂಗಳು ಮುಂಚೆ ಕ್ಯಾನ್ಸರ್ ಅಂತ ಗೊತ್ತಾಗಿದ್ದು.
ಓಹೋ, ಸರಿಪಾ, ಒಂದ್ ತಿಂಗಳಿಗೆ ಮುಂಚೆ ನಿಮ್ಗೆ ಕ್ಯಾನ್ಸರ್ ಅಂತ ಗೊತ್ತಾಯ್ತು, ಫಸ್ಟ್ ಸ್ಟೇಜ್ ಅಲ್ಲಿ ಇದೆ ಅಂತ ಗೊತ್ತಾಯ್ತು.
ಕ್ಯಾನ್ಸರ್ ಅಂತ. ಹೌದು, ಹೆಲ್ತ್ ಚೆಕಪ್ಗೆ ಅಂತ ಹೋದಾಗ ಅಲ್ಲಿ ಗೊತ್ತಾಗಿದ್ದು ನನಗೆ ಕ್ಯಾನ್ಸರ್ ಸ್ಟಾರ್ಟಿಂಗಲ್ಲಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅದು ಇವಾಗ ಮೊನ್ನೆ ಬಂತು ಮತ್ತೆ ರಿಸಲ್ಟ್, ಬಯಾಪ್ಸಿ ರಿಸಲ್ಟ್ ತಗೋತಾರೆ ಅದಕ್ಕೆ.
ಇವಾಗ ಕ್ಯಾನ್ಸರ್ ಅಂತ ಬಂದಾಗ ಅಲ್ಲಿ ಇವಾಗ ಮ್ಯಾಮ್ ಹತ್ರ, ಪುಷ್ಪಲತಾ ಮ್ಯಾಮ್ ಹತ್ರ ಮಾತಾಡಿದ್ವಿ. ನಿಮ್ಗೆ ಜೇಡ್ ವಾಟರ್ ಎಲ್ಲ ಎಷ್ಟು ದಿನ ಕೊಟ್ರಪ್ಪ?
10 ದಿವಸ ಜೇಡ್ ವಾಟ್ರ್ ಕೊಟ್ಟರು ಕುಡಿಯೋದಿಕ್ಕೆ, ಮತ್ತೆ ಅಲ್ಲಿ ಸ್ಟೀಮ್ ತಗೊಳ್ಳಿಕ್ಕೋಸ್ಕರ ಬ್ಯೂಟಿ ವಾಟ್ರ್ ಕೊಟ್ಟರು 10 ದಿವಸ.
ಹ್ಮ್. ಆ ಹಾ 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 ಹಾ.
ಅದನ್ನೆಲ್ಲ ನಾನು ತಗೊಂಡೆ.
ತಗೊಂಡು Uterus cancer ಆಗಿತ್ತು.
ಏನ್ cancer? Uterus cancer. ಓಕೆ, ಯೂಟ್ರಸ್ ಕ್ಯಾನ್ಸರ್ಗೋಸ್ಕರ ಪುಷ್ಪಲತಾ ಮ್ಯಾಮ್ ಏನ್ ಮಾಡಿದ್ರು, ಬ್ಯೂಟಿ ವಾಟರ್ನ ಕೊಟ್ಟರು. ಆ ಬ್ಯೂಟಿ ವಾಟರ್ನ ನೀವು ಟಬ್ಬಲ್ಲಿ ಹಾಕಿ ಇಟ್ಕೋಬೇಕು. ಓಕೆ, ಬ್ಯೂಟಿ ವಾಟರ್ನ ಬಂದು ಟಬ್ಬಲ್ಲಿ ಹಾಕಿ ಇಟ್ಕೊಳ್ಳಿ.
ಇಟ್ಕೋತಾ ಇದ್ದೆ,
ಹೊಟ್ಟೆಗೆ ಬಂದು ಜೇಡ್ ಹೆಲ್ತ್ ಆಲ್ಕಲೈನ್ ಎನರ್ಜಿ ವಾಟರ್ನ ನೀವು ಕುಡೀರಿ. ಲೆವೆಲ್ 4 ಮತ್ತೆ 2 ಕೊಟ್ಟರು.
ಕೊಟ್ಟರು. ಆಮೇಲೆ
ಓಕೆ, 4 ಬಂದು ಖಾಲಿ ಹೊಟ್ಟೆಗೆ ಕುಡಿಯೋದಕ್ಕೆ ಕೊಟ್ಟರು, 2 ಬಂದು ಜನರಲ್ ಆಗಿ ಕುಡಿಯೋದಕ್ಕೆ ಕೊಟ್ಟರು.
ಜನರಲ್, ಆಮೇಲೆ 3 ಬಾಲ್ ಥೆರಪಿ ಕೊಟ್ಟರು.
ಓಕೆ, 3 ಬಾಲ್ ಬಂದು ಕುತ್ಕೊಂಡು ಥೆರಪಿ ತಗೊಳ್ಳಿ ಅಂತ ಕೊಟ್ಟರು. ಓಕೆ, ಇಷ್ಟು ಥೆರಪಿ ಮಾಡಿದ್ಮೇಲೆ
ಮತ್ತೆ ಅದು ಬಯಾಪ್ಸಿ ತೊಗೊಂಡು ಹೋಗಿದ್ರು. ನಮ್ಮದು ಬಯಾಪ್ಸಿ ರಿಸಲ್ಟ್ ಬರಬೇಕಾಗಿತ್ತು, ಏನು ಇನ್ನೂ ಬಂದಿಲ್ವಲ್ಲ ಅಂತ ಕಾಯ್ತಾ ಇದ್ದೆ. ಇಲ್ಲ, ನಿಮ್ಗೆ ಏನು ಇಲ್ಲ, ನಿಮಗೆ ನಾರ್ಮಲ್ ಆಗಿದ್ದೀರಾ, ನಿಮ್ಗೆ ಯಾವುದು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಮೊನ್ನೆ ರಿಸಲ್ಟ್ ಬಂತು. ನಾನು
ಓಕೆ, ಸೂಪರ್ ಅಪ್ಪ. ಮಿರಾಕಲ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಬರೀ 10 ಡೇಸ್ ಆಲ್ಕಲೈನ್ ಎನರ್ಜಿ ವಾಟರ್ ಕುಡ್ದಿರೋದು, ಜೊತೆಗೆ ಬಂದು ಬ್ಯೂಟಿ ವಾಟರ್ ಬಂದು ಯೂಟ್ರಸ್ ಪ್ರಾಬ್ಲಮ್ಸ್ ಇದೆ ಅಲ್ವಾ, ಕೂತ್ಕೊಂಡು ಟಬ್ಬಲ್ ಹಾಕಿ ಕೊಟ್ಟಿರೋವಂಥದ್ದು. ಇದೆಲ್ಲ ಥೆರಪಿ ಮುಗಿದ ಮೇಲೆ 3 ಬಾಲ್ ಥೆರಪಿನ ಕೊಟ್ಟಿರೋವಂಥದ್ದು. ಇಷ್ಟರಲ್ಲಿ ಬಂದು ಅವ್ರಿಗೆ ಇವತ್ತು ಕ್ಯಾನ್ಸರ್ ಫಸ್ಟ್ ಸ್ಟೇಜಲ್ಲಿ ಇದೆ ಅಂತ ಯಾವ ಡಾಕ್ಟರ್ ರಿಪೋರ್ಟ್ ಕೊಟ್ಟರು ಅದೇ ಡಾಕ್ಟರ್ ಇವತ್ತಿಲ್ಲ ಅಂತ ಹೇಳಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಎಷ್ಟು ಮಿರಾಕಲ್ ವಿಷಯ ಅಲ್ವಾ? ಓಕೆ ಬಾ, ಇವಾಗ ನಿಮ್ಮ ಹತ್ರ ರಿಪೋರ್ಟ್ ತಂದಿದ್ದೀರಾ ಅಮ್ಮ?
ಇಲ್ಲಮ್ಮ, ತಂದಿಲ್ಲ. ಅವ್ರು ಬಾಯಲ್ಲಿ ಹೇಳಿದಾರಷ್ಟೇ, ನನಗಿನ್ನೂ ರಿಪೋರ್ಟ್ ಕೈಗೆ ಸಿಕ್ಕಿಲ್ಲ.
ಓಕೆ. ಓಕೆ, ಇನ್ನ ರಿಪೋರ್ಟ್ ಬಂದಿಲ್ಲ, ಬಾಯಲ್ಲಿ ಹಾಗೆ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ರಿಪೋರ್ಟ್ ಬಂದು ಅಪ್ಪ ಅಮ್ಮಗೆಲ್ಲರಿಗೂ ತೋರ್ಸೋಣ.
ಅದು ಆ್ಯಕ್ಚುಲಿ ಬಯಾಪ್ಸಿಲಿ ಇಲ್ಲ ಅಂತ ಗೊತ್ತಾದ್ರೆ ಅದು ರಿಪೋರ್ಟ್ ಬರಲ್ವಂತೆ. ಜಸ್ಟ್ ಅವರೇ ನನಗೆ ಇನ್ಫಾರ್ಮ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿ ಇನ್ಫಾರ್ಮ್ ಮಾಡಿದ್ದಾರೆ.
ಓಕೆ ಬಾ, ರಿಪೋರ್ಟ್ ಇಲ್ಲ, ಅದು ಬಯೋಪ್ಸಿಲಿ ಇಲ್ಲ ಅಂತ ಹೇಳಿದ್ಮೇಲೆ ರಿಪೋರ್ಟ್ ಬರಲ್ಲ, ನಿಮ್ಗಿಲ್ಲ ಅಂತ ಹೇಳಿದ್ದಾರೆ. ತುಂಬಾ ತುಂಬಾ ಬೇಜಾರು ಮಾಡ್ಕೊಬಿಟ್ಟಿದ್ರು ಅಮ್ಮ, ಈ ತರ ಫಸ್ಟ್ ಸ್ಟೇಜ್ ನಂಗೆ ಕ್ಯಾನ್ಸರ್ ಆಯ್ತು ಅಂತ ಹೇಳಿ. ಆವಾಗ ಹತ್ತು ಹತ್ತು ಕಣ್ಣೆಲ್ಲ ರೆಡ್ಗಾಗಿತ್ತು ಲಿಖಿತಮ್ಮ ಅಮ್ಮಗೆ. ನಾವು ಸಮಾಧಾನ ಮಾಡಿದ್ವಿ. ಆಮೇಲೆ ಬಂದು ಪುಷ್ಪಲತಾ ಅಮ್ಮ ಹತ್ರ, ಮ್ಯಾಮ್ ಹತ್ರ ಮಾತಾಡ್ಸಿದ್ವಿ. ನನಗೆ ಸಮಾಧಾನ ಆಗ್ತಿದೆ ಸಿಸ್ಟರ್ ಇವಾಗ ಮ್ಯಾಮ್ ಹತ್ರ ಮಾತಾಡಿದ ಮೇಲೆ ಅಂತ ಹೇಳಿದ್ರು. ನನಗೆ Ceracare ಇದೆಯಲ್ಲ ಭಯ ಇಲ್ಲ ಸಿಸ್ಟರ್ ಅಂತ ಹೇಳಿದ್ರು. Ceracare ಇದೆ ಭಯ ಇಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಪಾಪ ಅವ್ರನ್ನ ನೋಡೋದಕ್ಕೆ ಆಗ್ತಿಲ್ಲ. ಎಷ್ಟು ಆಕ್ಟಿವ್ ಆಗಿ ಎಷ್ಟು ಡ್ಯಾನ್ಸ್ ಮಾಡ್ಕೊಂಡಿರೋಂಥವ್ರು ಇವತ್ತು ಈ ಥರ ಆಗೋಯ್ತಲ್ಲ ಅಂತ ನಮಗೆಲ್ಲ ಬೇಜಾರಾಗ್ತಾಯಿತ್ತು. ಆಮೇಲೆ ಬಂದು ಮ್ಯಾಮ್ ಹತ್ರ ಮಾತಾಡಿ ಇಷ್ಟೆಲ್ಲ ಮಾಡಿದ್ಮೇಲೆ ಇವತ್ತಿನ ದಿನ ಓಕೆ ಅವ್ರದ್ದು will power ಕೂಡ ಕಾರಣ, ಜೊತೆಗೆ ಬಂದು ಜೇಡ್ ಹೆಲ್ತ್ ಆಲ್ಕಲೈನ್ ವಾಟರು ಕೂಡ ಇವತ್ತು ಇಷ್ಟು ಬೆಸ್ಟಾಗಿ ರಿಸಲ್ಟ್ ಬರುವಂತೆ ಮಾಡಿದೆ. ಜೇಡ್ ಹೆಲ್ತ್ ಆಲ್ಕಲೈನ್ ಎನರ್ಜಿ ವಾಟರ್ಗೆ ಒಂದ್ಸರಿ ಜೋರಾಗಿ ಕ್ಲಾಪ್ ಮಾಡ್ಬೋದಾ? ಓಕೆ, ತುಂಬಾ thanks ಅಮ್ಮ. ಇಲ್ಲಿ ಬರುವಂತ ಅಪ್ಪ ಅಮ್ಮಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನೇ ಕಾಯಿಲೆ ಬಂದರೂ ಯಾರೂ ಹೆದರ್ಕೋಬೇಡಿ, ನಮ್ಮ Ceracare ಇರೋವರೆಗೂ ನಾವೆಲ್ಲರೂ ಆರೋಗ್ಯವಾಗಿರ್ತೀವಿ. ದಯವಿಟ್ಟು ಎಲ್ಲರೂ ಬನ್ನಿ.
ಓಕೆ, ಎಲ್ಲರೂ ಬರ್ಬೇಕು. ಓಕೆ, ಇವಾಗ ನಿಮ್ಮ ಮನೇಲೂ ಕೂಡ ಮ್ಯಾಟ್ ಅನ್ನೋದು ಇದೆ.
ಹೌದು,
ಓಕೆ, ಮನೆಗೋಸ್ಕರ, ಮನೆಗೆ ಏನಕ್ಕೋಸ್ಕರ ಮ್ಯಾಟ್ ತಗೊಂಡು ಹೋದ್ರಪ್ಪ?
ನನಗೂ ಆಗುತ್ತೆ, ನಮ್ಮ ಮನೆಯವ್ರಿಗೂ. ನಮ್ಮ ಮನೆಯವ್ರು ಸ್ವಲ್ಪ ಹೊಟ್ಟೆ ಜಾಸ್ತಿ, ಗ್ಯಾಸ್ಟ್ರಿಕ್ ಇದೆ ಅವ್ರಿಗೆ, ಕೊಲೆಸ್ಟ್ರಾಲ್ ಇದೆ, ಹಂಗಾಗಿ ಅವ್ರಿಗೆ ಕ್ಲೀನ್ ಆಗಲಿ ಇಬ್ಬರು ತಗೊಳ್ಳೋಣ ಅಂತ ಹೇಳಿ ತಗೊಂಡು ಬಂದು ಮನೆಗೆ ತಗೊಂಡು
ಹ್ಮ್ ಓಕೆಪ್ಪ, ಮನೇಲಿ ಇರುವಂತವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ತಗೊಂಡ್ರಿ. ಇವಾಗ ಅಪ್ಪ ಓಕೆ, ಇಲ್ಲಿ ಬರುವಂತ ಅಪ್ಪ ಅಮ್ಮಗೂ ಕೂಡ ಹೆಲ್ಪ್ ಆಗುತ್ತೆ, ನಮ್ಮ ಮನೆಗೆ ಆಟೋ ರಜಾ ಆಶ್ರಮಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಮನೆಗೆ ಆರೋಗ್ಯ ದೇವತೆ ತಗೊಂಡು ಹೋದ್ರಿ.
ಇಲ್ಲಿ ಬರೋ 10 ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತಗೊಂಡು. ಮತ್ತೆ ಆಟೋ ರಾಜ ಆಶ್ರಮಕ್ಕೆ
ಓಕೆ ಮಾ, ಇವಾಗ ಅಪ್ಪಗೆ ಯಾವ ರೀತಿ ರಿಸಲ್ಟ್ ಇದೆ?
ಅಪ್ಪ ಪರ
ಕೊಲೆಸ್ಟ್ರಾಲ್ ಆಗ್ಬೋದು, ಮತ್ತೆ ಹೊಟ್ಟೆ ದಪ್ಪ ಇತ್ತಲ್ಲ ಅದೆಲ್ಲ.
ಇಲ್ಲಿ ಬಂದಾಗ ತುಂಬಾನೇ ದಪ್ಪ ಇತ್ತು ಅವ್ರಿಗೆ, ಬಗ್ಗದು ಎದ್ದೇಳೋದು ಸ್ವಲ್ಪ ಕೆಳಗೆ ಕೂತ್ಕೊಳ್ಳೋಕೆ ಎಲ್ಲ ಆಗ್ತಾ ಇರ್ಲಿಲ್ಲ, ಬರೀ ಚೇರಲ್ಲೇ ಕೂತ್ಕೊಳ್ಳೋರು. ಇಲ್ಲಿ ಬಂದು 45 ದಿವಸ ಥೆರಪಿ ತಗೊಂಡ್ರು ಅವರುವೆ.
ಈಗ ಆರಾಮಾಗಿ ನೆಲದಲ್ಲಿ ಕೂತ್ಕೋತಾರೆ, ಎದ್ದೇಳ್ತಾರೆ, ಆರಾಮಾಗಿ ಮನೇಲಿ ಥೆರಪಿ ತಗೊಂಡು ಆರಾಮಾಗಿ.
ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ.
ಓಕೆ ಅಕ್ಕ, ಸೂಪರ್ ಅಪ್ಪ. ಜೋರಾಗಿ ಕ್ಲಾಪ್ ಮಾಡ್ಬೋದಾ? ಅಪ್ಪನ ನಾನ್ ನೋಡಿದಾಗ ಅವ್ರಿಗೆ ಬಟನ್ ಹಾಕೋದಕ್ಕೆ ಆಗ್ತಿರ್ಲಿಲ್ಲ, ಶರ್ಟ್ ಬಟನ್ ಹಾಕೋಕ್ ಆಗ್ತಿರ್ಲಿಲ್ಲ, ಅಷ್ಟು ಹೊಟ್ಟೆ ಟೈಟ್ ಆಗಿ ಬಿಡ್ತಾ, ಅವ್ರು ಉಲ್ಟಾ ಮಲ್ಕೊಂಡ್ರೆ ಸಾಕು ಬಟನ್ ಆನ್ ಆಫ್ ಇದಾಗ್ಬಿಡ್ತಾ ಓಪನ್ ಆಗ್ಬಿಡ್ತಾ ಇತ್ತು.
ಓಪನ್ ಆಗ್ತಿತ್ತು.
ಆ ತರ ಇತ್ತು. ನೋಡಿದ್ರೆ ಆಶ್ಚರ್ಯ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಅನ್ನೋದಾಗಿದ್ದಾರೆ. ಇವತ್ತಿನ ದಿನ ಅವ್ರ ಮನೇಲಿ ಆರೋಗ್ಯ ದೇವತೆ ಡಾಕ್ಟರ್ ಮನೇಲಿ ಅಂತಾನೆ ಹೇಳ್ಬೋದು. ಇದಕ್ಕೋಸ್ಕರನೇ ಡಾಕ್ಟರ್ ಅಂತ ಹೇಳುವಂಥದ್ದು. ಇವತ್ತು ಡಾಕ್ಟರ್ ಇರೋದ್ರಿಂದ ಆ ಇಬ್ರು ಕೂಡ ಚೆನ್ನಾಗಿ ಆಗಿದ್ದಾರೆ. ಇಲ್ಲಿ ಥೆರಪಿ ತಗೊಂಡು ಜೇಡ್ ಆಲ್ಕಲೈನ್ ವಾಟರ್ ಕುಡಿದು ಅಮ್ಮಗೆ ಎಷ್ಟು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತೀರಪ್ಪ?
100ಕ್ಕೆ 100% ನಾನು ಆರಾಮಾಗಿದ್ದೀನಿ ನಾನು.